Davanagere ನಗರದಲ್ಲಿ ಯುಗಾದಿ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಹೂವು, ಹಣ್ಣು, ಮಾವು, ಬೇವು ಕೊಳ್ಳುವಲ್ಲಿ ಜನ ಮಾರುಕಟ್ಟೆಗೆ ಮುಗಿಬಿದ್ದಿದ್ದಾರೆ. ಬನ್ನಿ ಹಾಗಾದ್ರೆ ಹೇಗೆಲ್ಲ ತಯಾರಿ ನಡೀತಿದೆ ತಿಳ್ಕೊಳ್ಳೋಣ.
ಯುಗ ಯುಗಾದಿ ಕಳೆದರು ಯುಗಾದಿ ಮರಳಿ ಬರುತ್ತಿದೆ. ಯುಗ ಯುಗಾದಿ ಕಳೆದರು ಯುಗಾದಿ ಮರಳಿ ಬರುತ್ತಿದೆ. ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ.
ಎಲ್ಲ ಹೆಂಗ್ ನಡೀತಿದೆ?
ನಡೀತೈತಮ್ಮಿ, ಚೆನ್ನಾಗಿ ನಡೀತದೆ.
ಏನೇನ್ ತಗೊಂಡ್ರಿ?
ಹಣ್ಣು, ಹೂವು.
ಮಾವು ಬೇವು ತಗೊಳ್ಳಿಲ್ಲ ನೀವು?
ಇಲ್ಲ, ಮನೆ ಹತ್ರ ಇದೆ, ಗಿಡ ಇದೆ.
ಅಲ್ಲಿ ಕೊಟ್ಟು ಇಲ್ಲಿದ್ದೀರಾ ನೀವು? ಸರಿ, ಹಾಗಾದ್ರೆ ಹಬ್ಬ ಯುಗಾದಿ ಹಬ್ಬ ಅಂತ ಅಂದ್ರೆ ಬೇವು ಬೆಲ್ಲ ಅಂತ ಯಾಕೆ ಹೇಳ್ತಾರೆ? ಬೇವು ಬೆಲ್ಲ ಸ್ಪೆಷಲ್ ಯಾಕೆ?
ಸಿಹಿ ಕಹಿ ಅಂತ ಹೇಳ್ತಾರೆ.
ಹೌದಾ ಅಮ್ಮ? ರೇಟ್ ಎಲ್ಲ ಹೇಗಿದೆ?
ಭಾಳ ರೇಟ್ ಇದೆ ಅಮ್ಮ ಹೂವು ಎಲ್ಲ.
ಹೋದ್ ಸಲಕ್ಕಿಂತ ಈ ಸಲ ರೇಟ್ ಜಾಸ್ತಿನಾ?
ಜಾಸ್ತಿ ಇದೆ ಹೌದು.
ಆದ್ರೂ ಪರ್ಚೇಸ್ ಮಾಡಿದ್ರಿ? ಆದ್ರೂ ಪರ್ಚೇಸ್ ಮಾಡಿದ್ರಿ?
ಹಾಂ, ಮಾಡಿದ್ದೇನಮ್ಮಿ.
ಓಕೆ ಮಾ, thank you.
ಬಿಸಿಲಲ್ಲೇ ಮೇಡಮ್, ಬಿಸಿಲು. ಹೂವು ಎಲ್ಲ ಖಾಲಿಯಾಗಿದೆ, ಹಳ್ಳಿಲೂ ಹೂವು ಇಲ್ಲ. ಇವಾಗ ಬಂದಿದೆ ನೂರಿಪ್ಪತ್ತು ನೂರ ಹತ್ತು ಇದ್ದಾವೆ. ಆದರೂ ಪಾಪ ಬಡವ್ರು ಅವ್ರು ಅಲ್ಲಿಂದ ಇಲ್ಲಿಂದ ಬಂದಿರ್ತಾರಲ್ವ ಪಾಪ, ಅದಕ್ಕೆಲ್ಲ ತಗೊಂಡ್ವಿ ಒಂದೊಂದು ಮಾರು ಹೂವು. ಮಾವಿನ ಎಲೆ ತಗೊಂಡ್ವಿ, ಬೇವಿನ ಎಲೆ ತಗೊಂಡ್ವಿ.
ಹಬ್ಬ ತಯಾರಿ ಜೋರ್ ನಡೀತಿದ್ಯಾ?
ಯುಗಾದಿ ಅಂದಮೇಲೆ ಜೋರು ಇರಲೇಬೇಕಲ್ವಾ? ಇದ್ರೂ ಮಾಡ್ಬೇಕು, ಇಲ್ಲದಿದ್ರೂ ಮಾಡ್ಬೇಕು. ಚೆನ್ನಾಗಿದೆ.
ಯುಗಾದಿ ಹಬ್ಬ ಹಿಂದೂಗಳಿಗೆ ಹೊಸ ವರ್ಷ ಅಂತಾನೆ ಹೇಳ್ತಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಬೇವು ಬೆಲ್ಲ, ಬೇವು ಬೆಲ್ಲ ಅಲ್ವಾ? ಹೊಸ ವರ್ಷ, ಈ ವರ್ಷದಿಂದ ನಾವೆಲ್ಲ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ಬೇಕಂದ್ರೆ ಬೇವು ಬೆಲ್ಲ ಮಾಡಲೇಬೇಕು, ತಿನ್ನಲೇಬೇಕು.
ಮಾ ನಮಸ್ತೆ, ವ್ಯಾಪಾರ ಹೇಗ್ ನಡೀತಾ ಇದೆ?
ನಾರ್ಮಲಾಗಿ ನಡೀತೈತೆ, ಏನು ಅಷ್ಟು ಜೋರಿಲ್ಲ ಈ ಸತಿ. ಭಾಳ ಇದಾಗಿ ಜನ್ರ ಕೈಯಾಗ ದುಡ್ಡಿಲ್ಲ, ಮೊನ್ನಿನ ಹಬ್ಬದ ಮೇಲೆ ಹಬ್ಬ ಹೋಗ್ಬಿಟ್ಟವ, ಹಾಗಾಗಿ ಕಮ್ಮಿ ನಡೀತೈತಿ. ಏನಂದ್ರೆ ಒಂದು ಸ್ವಲ್ಪ ರೇಟು ಹೆಚ್ಚು ಕಮ್ಮಿ, ಮಳೆ ಇಲ್ಲ ಏನಿಲ್ಲ, ಸ್ವಲ್ಪ ಹೆಚ್ಚು ಕಮ್ಮಿ ನಡೀತೈತಿ.
ಅಂದ್ರೆ ಇವಾಗ ರೇಟ್ ಇರೋದಕ್ಕೆ ಜನಗಳು ವ್ಯಾಪಾರ ಮಾಡೋದನ್ನ ಕಮ್ಮಿ ಮಾಡಿದ್ದಾರೆ ಗ್ರಾಹಕರು. ಆ, ಗ್- ಈ ರೇಟಿನ ಬಗ್ಗೆ ಏನ್ ಹೇಳ್ತೀರಾ?
ರೇಟ್ ಹಂಗೆ ಒಂದು ಹೆಚ್ಚು ಕಮ್ಮಿ ಆಗಬಾರ್ದು, ಒಂದೇ ರೇಟಿ ಇರಬೇಕು. ಆದ್ರೆ ಏನು ಮಾಡ್ತೀರಿ ಮತ್ತು, ಮಳೆ ಇಲ್ಲಲ್ಲ, ರೈತರಾದರೂ ಏನು ಮಾಡ್ತಾರೆ ಮತ್ತು ಅವ್ರಿಗೆ ಅದು.
ನೀವು ಯುಗಾದಿ ಹಬ್ಬನ ಯಾವ ರೀತಿ ಬರ ಮಾಡ್ಕೊಳ್ತೀರಾ? ಯುಗಾದಿ ಹಬ್ಬ ಅಂತಂದ್ರೆ ಹೊಸ ವರ್ಷ, ಹೊಸ ವರ್ಷನ ಯಾವ ರೀತಿ ಬ- ಬರ ಮಾಡ್ಕೊಳ್ತೀರಾ?
ಹೊಸ ವರ್ಷ ಬರಲಿ, ಬರೀ ಬೇವು ಇರಬಾರ್ದು, ಸಿಹಿ ಇರಲಿ. ಜ ಜೀವನ್ದಾಗ ಹೆಂಗೆ ಸಿಹಿ ಇರ್ತತ, ಮನಸ್ಸಿನಾಗೂ ಹಂಗೆ ಇರ್ತೀವ, ಕೊನೆವರೆಗೂ ಹಿಂಗೆ ಇರ್ಕೊಂತ ಹೋಗೋಣ ಅಷ್ಟೇ.
ಮೇಡಮ್ ನಮಸ್ತೆ, ಯುಗಾದಿ ಹಬ್ಬ ಅಂತಂದ್ರೆ ಹೊಸ ವರ್ಷ, ಹೊಸ ವರ್ಷನ ಯಾವ ರೀತಿ ಬರ ಮಾಡ್ಕೊಳ್ತೀರಾ?
ನಮ್ಮ ಮನೇಲಿ ಹೊಸ ವರ್ಷ ಅಂತಂದರೆ ನಾರ್ಮಲಾಗೆ ಸೆಲೆಬ್ರೇಟ್ ಮಾಡ್ತೀವಿ. ಲೈಕ್ ಪೂಜೆ, ಹೊಸ ಬಟ್ಟೆ ಅಷ್ಟೇ. ಒಟ್ಟಿನಲ್ಲಿ ಹೊಸ ವರ್ಷ ಹೊಸ ವರ್ಷ ಅಷ್ಟೇ.
ಯಾವ ರೀತಿ ಪ್ರಿಪ್ರೇಷನ್ ನಡೀತಾ ಇದೆ? ಏನೇನೆಲ್ಲ ಪರ್ಚೇಸ್ ಮಾಡಿದ್ರಿ?
ಪರ್ಚೇಸ್ ಅದೇ ಬಟ್ಟೆ ಅದು ಇದು ಆಯಿತು. ಸದ್ಯಕ್ಕೀಗ ಶಾಪಿಂಗು, ಹೂವು ಹಣ್ಣು ಅದು ಇದು ಸೈ ತಗೊಳಕ್ಕೆ ಬಂದಿದ್ದೀವಿ.
ಮೇಡಮ್, ನೀವು ಯುಗಾದಿ ಹಬ್ಬದ ಪ್ರಿಪ್ರೇಷನ್ ಹೇಗೆ ನಡೀತಿದೆ ನೀವು ಹೇಳಿ.
ಅದೇ ಪ್ರಿಪ್ರೇಷನ್ ಅಂದರೆ ಬಟ್ಟೆ ಎಲ್ಲ ತೊಗೊಂಡಿದ್ದೀವಿ. ಈಗ ಹೂವು, ಹಣ್ಣು, ಕಾಯಿ ಎಲ್ಲ ತೊಗೊಂಡು ನಾಳೆ ಮತ್ತೆ ಬೆಳಗ್ಗೆ ಹೋಳ್ಗೆ ಎಲ್ಲ ಮಾಡೋದು, ಹೊಸ ವರ್ಷದ ಬರಮಾಡ್ಕೊಳ್ಳೋದು ಚೆನ್ನಾಗಿ.
ಹಬ್ಬದ ಆಚರಣೆ ಬಗ್ಗೆ ಹೇಳೋದಾದ್ರೆ ಯಾವ ರೀತಿ ಎಲ್ಲ ಆಚರಣೆ ಮಾಡ್ತೀರಾ?
ಯಾವಾಗಲೂ ರೆಗ್ಯುಲರಾಗಿ ಹೆಂಗೆ ಆಚರಣೆ ಮಾಡ್ತೀವೋ ಹಂಗೆ ಮನೇಲೆಲ್ಲ ಮನೆಯಲ್ಲೆಲ್ಲ ತೋರಣ ಕಟ್ಟೋದು, ರಂಗೋಲಿ ಹಾಕೋದು, ಆಮೇಲೆ ಸಿಹಿ ತಿಂಡಿಗಳು ಮಾಡೋದು, ಮಕ್ಳಿಗೆಲ್ಲ ಹೊಸ ಬಟ್ಟೆ ತೊಡ್ಸೋದು, ಅದರಲ್ಲೇ ಖುಷಿ ಪಡ್ತೀವಿ.
ಮೇಡಮ್, ಇವಾಗ ನೀವು ಹಬ್ಬಕ್ಕೆ ಎಲ್ಲ ಶಾಪಿಂಗ್ ಮಾಡಾಯ್ತು, ಇವಾಗ ಪರ್ಚೇಸ್ ಮಾಡಾಯ್ತು, ಮಾವು ಬೇವು ಹೂವು ಹಣ್ಣು ಎಲ್ಲ. ರೇಟಿನ ಬಗ್ಗೆ ಹೇಳೋದಾದ್ರೆ ರೇಟ್ ಯಾವ ರೀತಿ ಅನಿಸ್ತಾ ಇದೆ?
ರೇಟ್ ಅಂತೂ ಕೇಳಂಗೆ ಇಲ್ಲ ಬಿಡಿರಿ. ಹೂವು ಅಂತೂ ಎಲ್ಲೂ ಮಾತಾಡ್ಸೋಂಗೆ ಇಲ್ಲ, ಎಲ್ಲ ನೂರೈವತ್ತು, ಇನ್ನೂರು, ಏನು ಎಲ್ಲ ಕೊಂಡ್ಕೊಳ್ಳೋಂಗೆ ಇಲ್ಲ, ಹಂಗಾಗ್ಬಿಟ್ಟಿದೆ ರೇಟ್ ಅಂತೂ. ಹಬ್ಗಳಲ್ಲೇ ಈ ರೀತಿ ಇರುತ್ತೆ ಅನ್ನೋ ಅನ್ಸುತ್ತೆ ಅಷ್ಟೇ.
ಮೇಡಮ್ ನಮಸ್ತೆ, ಯುಗಾದಿ ಹಬ್ಬದ ಪ್ರಿಪ್ರೇಷನ್ ಹೇಗೆ ನಡೀತಾ ಇದೆ?
ತುಂಬ ಚೆನ್ನಾಗಿ ನಡೀತಾ ಇದೆ. ಹೊಸ ವರ್ಷ ಅಲ್ವಾ ಇದು, ನಮಗೆ ತುಂಬಾ ಖುಷಿ ಕೊಡ್ತಾ ಇದೆ. ಸೊ ಮಾರ್ಕೆಟಲ್ಲಿ ಬಂದು ನೋಡಿದರೆ ಎಲ್ಲ ರೇಟ್ ಜಾಸ್ತಿ ಆಗ್ಬಿಟ್ಟಿದೆ. ನಿನ್ನೆ ಕೇಳಿದ್ದಕ್ಕೂ ಇವತ್ತು ಕೇಳಿದ್ದಕ್ಕೂ ತುಂಬ ವೇರಿ ಆಗ್ತಾ ಇದೆ. ಸೊ ಆದರೂ ಕೂಡ ಹಬ್ಬ ಮಾಡಬೇಕಲ್ಲ, ತುಂಬ ಖುಷಿಯಿಂದ ಎಲ್ಲ ಪರ್ಚೇಸ್ ಮಾಡ್ಕೊಂಡು ತೊಗೊಂಡು ಮಾಡ್ತಾ ಇದ್ದೀವಿ. ಖುಷಿ ಆಗ್ತಾ ಇದೆ ಹಬ್ಬ ಅಂದರೆ.
ಯುಗಾದಿ ಹಬ್ಬ ಅಂತ ಅಂದ್ರೆ ಹೊಸ ವರ್ಷ, ಹೊಸ ವರ್ಷನ ಹೇಗೆಲ್ಲ ಬರ ಮಾಡ್ಕೊಳ್ತಿದ್ರೆ, ಆಚರಣೆಗಳೆಲ್ಲ ಹೇಗಿದೆ?
ಆಚರಣೆಗಳಂದರೆ ಆ್ಯಸ್ ಯೂಶುವಲ್ ಚಂದ್ರನ್ ನೋಡಬೇಕಲ್ವಾ, ಸೊ ಹೊಸ ಬಟ್ಟೆಗಳನ್ನೆಲ್ಲ ಖರೀದಿ ಮಾಡೋವಂಥದ್ದು, ಆಮೇಲೆ ಹಬ್ಬಕ್ಕೆ ಅಡುಗೆ ಎಲ್ಲ ವೆರೈಟೀಸ್ ಮಾಡೋವಂಥದ್ದು, ಸೊ ಮನೇನ ತುಂಬ ಚೆನ್ನಾಗಿ ಅಲಂಕಾರ ಮಾಡಿ ಪೂಜೆ ಮಾಡೋವಂಥದ್ದು ಎಲ್ಲ ಮಾಡ್ತಾ ಇದ್ದೇವೆ.
ಯುಗಾದಿ ಹಬ್ಬದ ಪ್ರಿಪ್ರೇಷನ್ ಹೇಗೆ ನಡೀತಾ ಇದೆ?
ನಮಸ್ತೆ ಮೇಡಮ್. ಚೆನ್ನಾಗಿ ನಡೀತಾ ಇದೆ ಅವ್ರ, ಪರವಾಗಿಲ್ಲ.
ಸರ್, ಇವಾಗ ಏನೇನೆಲ್ಲ ಶಾಪಿಂಗ್ ಮಾಡಿದ್ರಿ, ಏನೇನೆಲ್ಲ ಪರ್ಚೇಸ್ ಮಾಡ್ತಾ ಇದ್ದೀರಾ?
ಮೇಡಮ್, ಹೂವು, ಮಾವಿನ ಎಲೆ, ಕಾಯಿ, ಹಣ್ಣು ಎಲ್ಲ ಪರ್ಚೇಸ್ ಮಾಡ್ತಾಯಿದ್ವಿ, ಬಟ್ಟೆಗಳು ಎಲ್ಲರೂ.
ಸರ್, ಇನ್ನ ಪರ್ಚೇಸ್ ಮಾಡಿದ್ರಿ, ಇನ್ನ ರೇಟಿನ ಬಗ್ಗೆ ಹೇಳಿ, ರೇಟ್ ನೋಡಿ ನಿಮ್ಗೆ ಏನ್ ಅನಿಸ್ತು?
ಭಾಳ ಡಬಲ್ ಇದೆ ಮೇಡಮ್, ಭಾಳ ಫುಲ್ ರೇಟ್ ಇದೆ. ಮಾಮೂಲಾಗಿ ಇರೋ ಅಷ್ಟೊತ್ತಿಗೆ ಫೋರ್ ಫೋರ್ ಟೈಮ್ಸ್ ಜಾಸ್ತಿ ಇದೆ.
ಸರ್, ಯುಗಾದಿ ಹಬ್ಬ ಅಂತ ಅಂದ್ರೆ ಹಿಂದೂಗಳಿಗೆ ಹೊಸ ವರ್ಷ ಅದು. ಆ ಹೊಸ ವರ್ಷನ ಹೇಗ್ ಬರ ಮಾಡ್ಕೊಳ್ತಿದ್ದೀರಾ, ಏನೆಲ್ಲ ಆಸೆಗಳನ್ನ ಇಟ್ಕೊಂಡು ಬರ ಮಾಡ್ಕೊಳ್ತಿದ್ದೀರಾ?
ಮೇಡಮ್, ಎಲ್ಲ ಮುಂದಿನ ವರ್ಷ ಈ ವರ್ಷ ಎಲ್ಲ ಸಂತೋಷದಿಂದ ಬರಮಾಡ್ಕೊತಿದ್ದೀವಿ ಯುಗಾದಿ ಹಬ್ಬನ. ನೆಕ್ಸ್ಟ್ ಬರೋ ವರ್ಷ ಎಲ್ಲ ಎಲ್ಲ ಚೆನ್ನಾಗಿರಲಿ ಅಂತೇಳಿ, ದೇಶದಲ್ಲೆಲ್ಲ ಜನಗಳು, ರಾಜ್ಯದ ಎಲ್ಲ ಜನಗಳು ಚೆನ್ನಾಗಿರಲಿ ಅಂತೇಳಿ ಆಶಿಸ್ತಾ ನಾವು ಹೊಸ ಹಬ್ಬ ವರ್ಷವನ್ನು ನಾವು ಬರಮಾಡ್ಕೊಳ್ತಿದ್ದೀವಿ.
ಮೇಡಮ್, ಹಬ್ಬದ ಪ್ರಿಪ್ರೇಷನ್ ಎಲ್ಲ ಹೆಂಗ್ ನಡೀತಿದೆ?
ಸೂಪರಾಗಿ ನಡೀತಿದೆ ಮ್ಯಾಮ್.
ಮೇಡಮ್, ಯುಗಾದಿ ಹಬ್ಬ ಅಂತ ಅಂದ್ರೆ ಬೇವು ಬೆಲ್ಲ ಅಂತ ಯಾಕೆ ಸ್ಪೆಷಲ್ಲು?
ಬೇವು ಬೆಲ್ಲ ಅಂದರೆ ಖುಷಿಯಾಗಿರ್ಬೇಕು ಅಂತ, ಕಹಿಯಾಗಿ ಚೆನ್ನಾಗಿರ್ಬೇಕು ಅಂತ.
ನೀವೇನೇನು ಪರ್ಚೇಸ್ ಮಾಡಿದ್ರಿ?
ಹೂವು, ಹಣ್ಣು, ಬಟ್ಟೆ ಎಲ್ಲ ತೊಗೊಂಡ್ವಿ ಮೇಡಮ್ ಹಬ್ಬಕ್ಕೆ.
ನಡೀತಿದೆ ಹಬ್ಬದ ತಯಾರಿ?
ನಡೀತತ್ ಹಿಂಗೆ ಎಡ್ಕು ಸರಿಯಾಗಿ.
ಏನೇನೆಲ್ಲ ತಗೊಂಡ್ರಿ ನೀವು ಹಬ್ಬಕ್ಕೆ?
ನೋಡಮ್ಮ, ಇಲ್ಲಿ ಏನೈತೆ ಪ್ಯಾಟ್ಯಾಗ ಅಷ್ಟು ತಕಂದ್ ನೋಡು.
ರೇಟ್ ಎಲ್ಲ ಹೆಂಗಿದೆ, ಅಡ್ಡಿಲ್ವಾ ರೇಟು?
ರೇಟ್ ಐತಮ್ಮ, ಮತ್ತೆ ನೂರು ರೂಪಾಯಿ, ನೂರ ಇಪ್ಪತ್ತು, ನೂ ಇನ್ನೂರು ರೂಪಾಯಿ, ಕಾಲು ಕೆ ಜಿ ನೂರು.
ಮೇಡಮ್ ನಮಸ್ತೆ, ಶಾಪಿಂಗ್ ಎಲ್ಲ ಹೇಗೆ ನಡೀತಾ ಇದೆ, ಪರ್ಚೇಸ್ ಎಲ್ಲ ಹೇಗೆ ಮಾಡ್ತಿದ್ದೀರಾ?
ಚೆನ್ನಾಗೈತೆ ಎಲ್ಲ ಎಲ್ಲ ಪರ್ಚೇಸ್ ಮಾಡಿದ್ವಿ ಹಬ್ಬಕ್ಕೆ, ಡ್ರೆಸ್ ಎಲ್ಲ ತೊಗೊಂಡಿದ್ದೀವಿ.
ಏನೇನೆಲ್ಲ ಪರ್ಚೇಸ್ ಮಾಡಿದ್ರಿ? ಪರ್ಚೇಸ್ ಮಾಡುವಾಗ ರೇಟ್ ಎಲ್ಲ ನೋಡಿ ಏನು ಅನಿಸ್ತು ನಿಮಗೆ?
ರೇಟೆಲ್ಲ ಜಾಸ್ತಿ ಆಗಿದೆ ಎಲ್ಲ ಅಷ್ಟೆ.
ಭಾಳ ಕ್ರೌಡ್ ಇದೆ, ಭಾಳ ರೇಟು. ಯಾ ಬಂಗಾರದ ಅಂಗಡಿ, ಬಟ್ಟೆ ಅಂಗಡಿ, ಮಾರ್ಕೆಟು ಎಲ್ಲೂ ಖಾಲಿನೇ ಇಲ್ಲ, ಎಲ್ಲಿ ನೋಡಿದ್ರು ಜನನೇ.
ಯುಗಾದಿ ಹಬ್ಬ ಅಂತ ಅಂದ್ರೆ ಹೊಸ ವರ್ಷ. ಹೊಸ ವರ್ಷನ ನೀವು ಹೇಗೆ ಬರ ಮಾಡ್ಕೊಳ್ತಿದ್ದೀರಾ?
ನಾವು ರೆಗ್ಯುಲರಾಗಿ ಸೆಲೆಬ್ರೇಟ್ ಮಾಡೋ ಥರನೇ ಮಾಡ್ತೀವಿ. ಬೇವು ಬೆಲ್ಲ ಮಾಡೋದು, ಸ್ವೀಟ್ ಮಾಡೋದು, ಹೊಸ ಬಟ್ಟೆ, ಹೊಸ ಬಂಗಾರ ಅವೆಲ್ಲ ಮಾಡ್ತೀವಿ ನಾವು.
ಇವಾಗ ಎಲ್ಲದ್ರ ರೇಟು ಬಂಗಾರದ ಬೆಲೆ ಆಗಿದೆ, ಅದು ನೋಡಿ ಸುಸ್ತಾಗಿದೆ. ಅದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು?
ರೇಟ್ ಜಾಸ್ತಿ ಆದರೂ ಬಂಗಾರ ತಗೊಳ್ಳೇಬೇಕಲ್ಲ, <laughs> ಅದೊಂದು ಎಮೋಷನ್ ಬಂಗಾರ ಅಂದರೆ ಜನಕ್ಕೆ. ಎಷ್ಟು ರೇಟ್ ಇದ್ದರೂ ಅಷ್ಟೇ, ಒಂಚೂರು ಕಷ್ಟ ಆದರೂ ತಗೊಳೋದಂತೂ ಬಿಡಲ್ಲ.
ಸರ್ ನಮಸ್ತೆ.
ನಮಸ್ತೆ.
ಹಾ, ಇವಾಗ ಯುಗಾದಿ ಹಬ್ಬಕ್ಕೆ ಪ್ರಿಪ್ರೇಷನ್ ಯಾವ ರೀತಿ ನಡೀತಾ ಇದೆ?
ಚೆನ್ನಾಗಿ ನಡೀತಿದೆ ರೀ. ಬರಗಾಲ ಇದೆ, ಬರಗಾಲ ಇದ್ರೂ ಪರವಾಗಿಲ್ಲ, ಹಬ್ಬ ಹುಣ್ಣಿಮೆಗಳು ನಮ್ಮ ಹಿಂದೂ ಧರ್ಮದ ಪ್ರಕಾರ ನಾವು ಮಾಡಲೇಬೇಕಾಗುತ್ತೆ, ಮಾಡ್ತಾ ಇದ್ದೀವಿ. ಸ್ವಲ್ಪ ಎಲ್ಲ ರೇಟ್ ಜಾಸ್ತಿ ಇದೆ, ಮಾಡ್ತಾ ಇದ್ದೀವಿ, ನಡೀತಾ ಇದೆ ಅಷ್ಟೇ.
ಸರ್, ನೀವು ಏನೇನೆಲ್ಲ ಪರ್ಚೇಸ್ ಮಾಡಿದ್ರಿ ಇವಾಗ ಹಬ್ಬಕ್ಕೆ?
ಹಬ್ಬಕ್ಕೇನ್ರಿ, ಈಗ ಸ್ವಲ್ಪ ಕಮ್ಮಿ ಇದ್ದಾಗ ಜಾಸ್ತಿ ಪರ್ಚೇಸ್ ಮಾಡ್ತಾರೆ, ರೇಟ್ ಜಾಸ್ತಿ ಆದಾಗ ಸ್ವಲ್ಪ ಎಷ್ಟೆಷ್ಟು ಬೇಕೋ ಪದ್ಧತಿ ಪ್ರಕಾರ ಮನೇಲಿ ಪೂಜೆ ಮಾಡಬೇಕಾಗಿರುತ್ತೆ, ಅಷ್ಟಂತೂ ತೊಗೊಂಡು ಹೋಗಲೇಬೇಕಾಗುತ್ತೆ. ಈ ಹಿಂದೂ ಧರ್ಮದ ಪ್ರಕಾರ ನಮ್ಮ ಹಬ್ಬಗಳು ಏನಿದಾವೆ ಆಚರಣೆ ವಿಚಾರಣೆಗಳನ್ನೆಲ್ಲ ಮಾಡಲೇಬೇಕಾಗತ್ತೆ ನಾವು. ಅಷ್ಟಿಲ್ಲ ಅಂದರೆ ಇಷ್ಟಾರ ತೊಗೊಂಡು ಹೋಗಿ ಮಾಡಲೇಬೇಕಾಗತ್ತೆ.
ಮೇಡಮ್ ನಮಸ್ತೆ. ಆ, ಯುಗಾದಿ ಹಬ್ಬದ ಪರ್ಚೇಸ್ ಎಲ್ಲ ನಡೀತಾ ಇದೆ, ಏನೇನೆಲ್ಲ ಪರ್ಚೇಸ್ ಮಾಡಿದ್ರಿ?
ನಾವು ಇದು ಮಾವಿನ ಸೊಪ್ಪು, ದಾವಣ ಹೂವು ಎಲ್ಲ ತಗೋತಾ ಇದ್ವಿ.
ಮೇಡಮ್, ಇದನ್ನೆಲ್ಲ ಪರ್ಚೇಸ್ ಮಾಡಿದ್ರಿ, ರೇಟ್ ನೋಡಿ ಏನ್ ಅನ್ಸ್ತು ನಿಮ್ಗೆ?
ತುಂಬ ರೇಟಾಗಿದೆ. ಕೇಳಿದ್ರೆ ಅವರು ಬಿಸಿಲು, ಮಳೆ ಬಂದಿಲ್ಲ, ಏನು ಮಾಡೋದು ಅಂತ ಹೇಳ್ತಾರೆ.
ಆ, ಇವಾಗ ಯುಗಾದಿ ಹಬ್ಬ ಅಂತಂದ್ರೆ ಬೇವು ಬೆಲ್ಲ ಸ್ಪೆಷಲು, ಇನ್ನು ಆ ಸ್ಪೆಷಲ್ ಬಗ್ಗೆ ಏನ್ ಹೇಳ್ತೀರಾ?
ಈ ಹೊಸ ವರ್ಷ ಸಿಹಿಯಾಗಿ ಕಷ್ಟ ಬರಲಿ ಸುಖ ಬರಲಿ ಒಂದೇ ರೀತಿ ಇರಲಿ ಅಂತ ಆಚರಣೆ ಮಾಡ್ತಾಯಿದ್ದೀವಿ ವರ್ಷ ಪೂರ್ತಿ.
ಯುಗ ಯುಗಾದಿ ಕಳೆದರು ಯುಗಾದಿ ಮರಳಿ ಬರುತ್ತಿದೆ. ಯುಗ ಯುಗಾದಿ ಕಳೆದರು ಯುಗಾದಿ ಮರಳಿ ಬರುತ್ತಿದೆ. ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ.
ಸರ್ ನಮಸ್ತೆ. ಸರ್, ಹಬ್ಬದ ಪ್ರಿಪ್ರೇಷನ್ ಹೇಗೆ ನಡೀತಿದೆ?
ಹಾಗೆ ಸಾಧಾರಣ ನಡೀತಿದೆ ಮೇಡಮ್, ತೀರಾ ಜೋರಲ್ಲ, ತೀರಾ ಕಡಿಮೆನಲ್ಲ. ನನಗೆ
ಸರ್, ನೀವೇನೇನು ತಗೊಂಡ್ರಿ ಹಬ್ಬಕ್ಕೋಸ್ಕರ?
ಮಾವಿನ ಸೊಪ್ಪು, ಬೇವಿನ ಸೊಪ್ಪು, ಆಮೇಲೆ ಹೂವುಗಳೆಲ್ಲ ತಗೊಂಡಿವಿ.
ಸರ್, ಯುಗಾದಿ ಹಬ್ಬ ಅಂತ ಅಂದ್ರೆ ಹಿಂದೂಗಳಿಗೆ ಹೊಸ ವರ್ಷನೇ ಅಂತ ಸರ್, ಅದನ್ನ ಹೇಗೆ ಬರ ಮಾಡ್ಕೊಳ್ತಿದ್ದೀರಾ?
ಹೊಸ ಸಂಭ್ರಮದಿಂದ ಹಬ್ಬ ಮಾಡ್ಕೊಳ್ತೀವಿ.
ಪ್ರಿಪ್ರೇಷನ್ ಹೇಗೆ ನಡೀತಿದೆ?
ಸಾಧಾರಣವಾಗಿ ಮಾಮೂಲಿ ಪ್ರತಿ ಸರಿ ಪ್ರತಿ ಸರಿ ಹೇಗೆ ನಾವು ನಾರ್ಮಲಾಗಿ ಆಚರಿಸ್ತಿದ್ದೆವೋ ಈ ಸರಿ ಕೂಡ ಸಹಜವಾಗಿ ಆಚರಿಸ್ತಿದ್ದೇವೆ.
ಸರ್, ಏನೇನು ತಗೊಂಡ್ರಿ ಹಬ್ಬಕ್ಕೆ?
ಹಬ್ಬಕ್ಕೆ ಮಾವಿನ ಸೊಪ್ಪು, ಆಮೇಲೆ ಬೇವಿನೆಲೆ, ಆಮೇಲೆ ಬೇವಿನ ಐಟಮ್, ಗೋಡಂಬಿ, ದ್ರಾಕ್ಷಿ, ಗೇರು ಬೀಜ ಎಲ್ಲ ತೊಗೊಂಡಿದ್ದೀವಿ.
ಹಾಗಾದ್ರೆ ಹಬ್ಬದ ಪ್ರಿಪ್ರೇಷನ್ ಜೋರಾಗೇ ಇದೆ.
ಹಾಂ, ಮಾಡಬೇಕಲ್ಲ, ಚೆನ್ನಾಗಿರುತ್ತೆ ಹಬ್ಬ. ಒಂಥರ ಎಲ್ಲರಿಗೂ ಸುಖ ಸಮೃದ್ಧಿ, ದೇಶದ ಒಂದು ಸಂಸ್ಕಾರ ಸಂಸ್ಕೃತಿ ನಾವು ಉಳಿಸ್ಕೋಬೇಕಲ್ಲ.
ಸರ್, ಏನನ್ನೆಲ್ಲ ತಗೊಂಡ್ರಿ ಇವಾಗ ಹಬ್ಬಕ್ಕೆ?
ಯುಗಾದಿ ಹಬ್ಬ ಇವಾಗ ಬೇ ಇದು ಯಾವುದು ಹೂವು, ಪತ್ರಿ, ಬಿಲ್ಪತ್ರಿ ಅದೆಲ್ಲ ತಗೊಂತಾವಮ್ಮ. ಆಮ್ಯಾಕೆ ಪಂಚೆ
ಸರ್, ಯುಗಾದಿ ಹಬ್ಬ ಅಂತ ಅಂದ್ರೆ ಹೊಸ ವರ್ಷ ಅಂತ ಹಿಂದೂಗಳಿಗೆ, ಅದನ್ನ ಹೇಗೆ ಬರ ಮಾಡ್ಕೋತೀರಾ?
ಅದೇ ಸಂಪ್ರದಾಯ ಪ್ರಕಾರ ಹೆಂಗೆ ಇದು ಕಡ್ಲೆ ಬೆಲ್ಲ ಅದನ್ನೆಲ್ಲ ಇದನ್ನು ಮಾಡಿ ಜಜ್ಜಿ ಒಂಥರ ಸಿಹಿ ಮಾಡಿ ಎಲ್ಲರಿಗೂ ಇದನ್ನು ಮಾಡ್ತಾವಮ್ಮ ಅದನ್ನು.
ಸರ್, ರೇಟ್ ನೋಡಿದ್ರೆ ಹೇಗೆ ಅನ್ಸುತ್ತೆ? ರೇಟ್ ಎಲ್ಲ ಓಕೆನಾ ಇಲ್ಲ ಹೇಗಿದೆ, ಜಾಸ್ತಿ ಆಗಿದೆಯಾ?
ಜಾಸ್ತಿ ಆಗಿದೆ ಹೂವು, ಹೂವಿನ ರೇಟ್ ಜಾಸ್ತಿ ಆಗಿದೆ. ನೂರು ರೂಪಾಯಿ ಒಂದು ಸಿಗ್ತಾವೆ. ಹಂಗಾದ್ರೂ ಬಿಡಲ್ಲ, ಯಾಕೆ ಗೊತ್ತಾ, ವರ್ಷಕ್ಕೊಂದು ಸರಿ ಹಬ್ಬ ತಗೊಳ್ಲೇಬೇಕು ಅನ್ನೋದೊಂದು ಆಸೆ ಇರ್ತೈತಿ, ತಗೊಂತಾರಮ್ಮ.
ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ನಮಸ್ತೆ, ಶಿವಾನಂದ್.
ಸರ್, ಹಬ್ಬದ ಪ್ರಿಪ್ರೇಷನ್ ಹೆಂಗ್ ನಡೀತಿದೆ?
ಹಬ್ಬದ ಪ್ರಿಪ್ರೇಷನ್ ಏನೋ ಚೆನ್ನಾಗಿದೆ, ಎಲ್ಲವೂ ರೇಟೆಲ್ಲ ಹೈಕಿದಾವೆ ಈಗ. ಹಬ್ಬ ಏನು ಅಂತ ಏನು ಸಾಧಾರಣ ಮಾಡೋಂಗಿಲ್ಲ, ಮಳೆ ಇಲ್ಲ ಏನಿಲ್ಲ, ನಡೀತಾ ಇದೆ ಹಂಗೆ. ಬಡವ್ರು ಬಗ್ಗರು ತಿನ್ನೋದು ಕಷ್ಟ ಇದೆ ಸ್ವಲ್ಪ, ನಡೆಯುತ್ತೆ ಹಂಗೆ. ಹೈಕಲ್ಲೇ ರೇಟೆಲ್ಲವೂ ಭಾಳ ಜಂಪಲ್ಲಿದೆ, ಹೈಕಿದೆ ರೇಟೆಲ್ಲವು.
ಸರ್, ಯುಗಾದಿ ಹಬ್ಬ ಅಂತಂದ್ರೆ ಬೇವು ಬೆಲ್ಲ ಸ್ಪೆಷಲ್ಲು, ಇದ್ರ ಬಗ್ಗೆ ಏನು ಹೇಳ್ತೀರಾ?
ಬೇವು ಬೆಲ್ಲ ಅನ್ನೋದು ಒಂದು ಒಂದು ಈಗ ಏನು ನಾವು ಕಹಿ ಸಿಹಿ ಅನ್ನೋದು ಎಲ್ಲವೂ ಜೊತೆಯಾಗಿ ಇರೋದು ಅನ್ನೋದಕ್ಕೆ ಬೇವು ಬೆಲ್ಲ ಅಂತಾರೆ. ಕಷ್ಟ ಸುಖ ಎರಡೂ ಒಟ್ಟಿಗೆ ಇರೋದಕ್ಕೆ ಬೇವು ಬೆಲ್ಲ ಅನ್ನೋದಕ್ಕೆ ಹೇಳ್ತಾರೆ.
ಮೇಡಮ್ ನಮಸ್ತೆ.
ಮೇಡಮ್ ನಮಸ್ತೆ ಹೇಳಿ.
ಮೇಡಮ್, ಯುಗಾದಿ ಹಬ್ಬ ಎಷ್ಟು ಜೋರಾಗಿದೆ, ಎಷ್ಟು ಜೋರಾಗಿ ಪ್ರಿಪ್ರೇಷನ್ ನಡೀತಾ ಇದೆ?
ಯುಗಾದಿ ಹಬ್ಬ ದಾವಣಗೆರೆಯಲ್ಲಿ ತುಂಬ ಜೋರಾಗೇ ನಡೆಯುತ್ತೆ ಪ್ರತಿ ವರ್ಷ. ಅದಕ್ಕಿಂತ ಹೆಚ್ಚಾಗಿ ಹೂವಿನ ರೇಟ್ ಅಂತೂ ವರ್ಷಕ್ಕಿಂತ ವರ್ಷಕ್ಕೆ ಜಾಸ್ತಿ ಆಗ್ತಾನೇ ಇದೆ. ಚೆನ್ನಾಗಿದೆ.
ಮೇಡಮ್, ಹೂವಿನ ರೇಟ್ ಮಾತ್ರ ಜಾಸ್ತಿ ಆಗಿದೆ ಇಲ್ಲ ಎಲ್ಲ ವಸ್ತುಗಳದ್ದು ರೇಟ್ ಜಾಸ್ತಿ ಆಗಿದೆಯಾ?
ಎಲ್ಲ ಪ್ರತಿಯೊಂದ್ರ ಬೆಲೆನೂ ಜಾಸ್ತಿ ಆಗಿದೆ, ಪ್ರತಿಯೊಂದ್ರ ಬೆಲೆನೂ ಜಾಸ್ತಿ ಆಗಿದೆ. ಯಾವುದನ್ನು ಕೊಳ್ಳೋ ಥರ ಏನಿಲ್ಲ. ಮಾವಿನ ಸೊಪ್ಪು, ಬೇವಿನ ಸೊಪ್ಪು ಇದನ್ನೇ ಇವಾಗ ಇಪ್ಪತ್ತು ರೂಪಾಯಿಗೆ ನಾಲ್ಕು ಇದನ್ನು ಕೊಟ್ಟಿದ್ದಾರೆ. ಹತ್ತು ರೂಪಾಯಿಗೆ ನಾಲ್ಕು ಕೊಡೋದು ಇಪ್ಪತ್ತು ರೂಪಾಯಿಗೆ ನಾಲ್ಕು ಕೊಡ್ತಾ ಇದ್ದಾರೆ. ಸೊ ಹಬ್ಬ ಅಂತೂ ಏನು ನಿಲ್ಸೋಕ್ಕಾಗಲ್ವಲ್ಲ, ಸೊ ಮಾಡಬೇಕು.
ಯು ಯುಗಾದಿ ಹಬ್ಬ ಅಂತ ಅಂದ್ರೆ ಹೊಸ ವರ್ಷ ಅಂತ ಹಿಂದೂಗಳಿಗೆ, ನೀವು ಹೊಸ ವರ್ಷನ ಹೇಗೆ ಬರ ಮಾಡ್ಕೊಳ್ತಿದ್ದೀರಾ?
ತುಂಬ ಖುಷಿಯಿಂದ ಬರ ಮಾಡ್ಕೊಳ್ತಾ ಇದ್ದೀವಿ. ಯಾಕಂದರೆ ಲಾಸ್ಟ್ ಎಲ್ಲ ಕೋವಿಡ್ ಬಂದಾಗಿಂದನೂ ಯಾರೂ ಸರಿಯಾಗಿ ಹಬ್ಬ ಮಾಡೋಕ್ಕಾಗಿಲ್ಲ. ಈಗ ಒಂದು ಟೂ ಇಯರ್ಸಿಂದ ಸ್ವಲ್ಪ ಎಲ್ಲ ಕಂಟ್ರೋಲಾಗಿ ಬಂದಿರೋದ್ರಿಂದ ಈ ಸತಿ ಚೆನ್ನಾಗಿ ಹಬ್ಬ ಮಾಡಬೇಕು ಅಂತ, ಎಲ್ಲ ಮಳೆ ಬೆಳೆ ಚೆನ್ನಾಗಾಗಲಿ ಅಂತ ದೇವ್ರ ಹತ್ರ ಪ್ರೇಯರ್ ಮಾಡ್ಕೊಂಡು ಹಬ್ಬನ ಚೆನ್ನಾಗಿ welcome ಮಾಡೋಣ ಅಂತೇಳಿ.
ಯುಗಾದಿ ಹಬ್ಬಕ್ಕೆ ಪ್ರಿಪ್ರೇಷನ್ ಹೇಗೆ ನಡೀತಾ ಇದೆ?
ಚೆನ್ನಾಗಿ ನಡೀತಾ ಇದೆ ರೀ.
ಏನನ್ನೆಲ್ಲ ಪರ್ಚೇಸ್ ಮಾಡಿದ್ರಿ ಇವಾಗ?
ಇನ್ನೂ ಏನಿಲ್ಲ ರೀ, ಈಗ ಬಂದಿದ್ದೀವಿ ಆಫೀಸಿಂದ, ಈಗ ಬಂದಿದ್ದೀವಿ.
ಇವಾಗ ಬಂದ್ರಿ, ಇವಾಗಿಲ್ಲ ಎಲ್ಲ ಪರ್ಚೇಸ್ ಮಾಡಬೇಕು ಹಾಗಾದ್ರೆ.
ಮಾಡ್ಬೇಕು ರೀ. ಎಲ್ಲ ನೂರು ರೂಪಾಯಿ ಅಂತ ಹೇಳ್ತಿದ್ದಾರೆ, ಬೇಕು ಸ್ವಲ್ಪ ಆದರೂ ತೊಗೊಳ್ಳೇಬೇಕು.
ಯುಗಾದಿ
ಪೂಜೆಗೆಲ್ಲ ಬೇಕೇ ಬೇಕು. ಬೇವು ಬೇಕು, ಮಾವಿನ ತೊಳಲು ಬೇಕು, ಹೂವು ಬೇಕು, ತುಳಸಿ ಬೇಕು, ಎಲ್ಲ ಬೇಕೇ ಬೇಕು.
ಯುಗಾದಿ ಹಬ್ಬ ಅಂತಂದ್ರೆ ಹಿಂದೂಗಳಿಗೆ ಹೊಸ ವರ್ಷ, ಹೊಸ ವರ್ಷನ ಹೇಗೆ ಬರ ಮಾಡ್ಕೊಳ್ತಿದ್ದೀರಾ?
ಹೂವು ಹಣ್ಣು ಪೂಜೆ ಎಲ್ಲ ಮಾಡಿ ಬೇವು ಬೆಲ್ಲ ಕೊಟ್ಟು ಮಾಡ್ಕೋತೀವಿ ರೀ. ನಾವು ಎಸ್ಪೆಸ್ಲಿ ಬ್ರಾಹ್ಮಣರು ಮಾಡೇ ಮಾಡ್ತೀವಿ. ಪಂಚಾಂಗ ಎಲ್ಲ ಪೂಜೆ ಮಾಡ್ತೀವಿ. ದೇವ್ರ ಹತ್ರ ಎಲ್ಲ ಇಟ್ಟು ಎಲ್ಲ ಸ್ಲೇಟು ಎಲ್ಲ ಇಟ್ಟು ಪೂಜೆ ಮಾಡ್ಕೊ.
ಮೇಡಮ್ ನಮಸ್ತೆ.
ನಮಸ್ತೆ ಮೇಡಮ್.
ಮೇಡಮ್, ಯುಗಾದಿ ಹಬ್ಬದ ಪ್ರಿಪ್ರೇಷನ್ ಹೇಗೆ ನಡೀತಾ ಇದೆ?
ಚೆನ್ನಾಗಿ ನಡೀತಾ ಇದೆ ಮೇಡಮ್. ಎಲ್ಲ ಮಾರ್ಕೆಟಲ್ಲಿ ನೋಡಿದರೆ ಎಲ್ಲ ಚೆನ್ನಾಗಿದೆ ಮೇಡಮ್. ಹೂವು ಎಲ್ಲ, ಮಾವಿನ ಸೊಪ್ಪು, ಬೇವಿನ ಸೊಪ್ಪು ಎಲ್ಲ ನೋಡಿದರೆ ಖುಷಿ ಆಗುತ್ತೆ ಮೇಡಮ್. ತಗೊಂಡು ಹೋಗ್ತಾ ಇದೀವಿ ಇವಾಗ.
ಏನೇನೆಲ್ಲ ಪರ್ಚೇಸ್ ಮಾಡಿದ್ರಿ ಇವಾಗಲೇ?
ಇವಾಗಿನ್ನು ಫಸ್ಟು ಬೇವಿನ ಸೊಪ್ಪು, ಮಾವಿನ ಸೊಪ್ಪು ಪರ್ಚೇಸ್ ಮಾಡಿದ್ವಿ ಮೇಡಮ್. ನೆಕ್ಸ್ಟ್ ಹೂವು ತಗೊಂಡು ನೆಕ್ಸ್ಟ್ ಮನೆಗೆ ಹೋಗಿ ಪ್ರಿಪ್ರೇಷನ್ ಮಾಡಿಸ್ಕೋಬೇಕು ಮೇಡಮ್.
ರೇಟೆಲ್ಲ ನೋಡಿ ಏನು ಅನಿಸ್ತು? ರೇಟ್ ಜಾಸ್ತಿ ಆಗಿದೆಯಾ, ಕಮ್ಮಿ ಆಗಿದೆಯಾ, ಅಥವಾ ಹೇಗೆ ನಡೀತಾ ಇದೆ?
ರೇಟ್ ಹಂಗೆ ಚ ನಡೀತಾ ಇದೆ ಮೇಡಮ್. ಭಾಳ ಜಾಸ್ತಿ ಏನಿಲ್ಲ, ಕಡಿಮೆ ಇದೆ. ಹೂವಿನ ಜ ಹೂವಿನ ರೇಟ್ ಮಾತ್ರ ಜಾಸ್ತಿ ಇದೆ ಮೇಡಮ್.
ಹೌದಾ? ಹೊಸ ವರ್ಷ ಅಂತ ಅಂದರೆ, ಯುಗಾದಿ ಹಬ್ಬ ಅಂತ ಅಂದರೆ ಹೊಸ ವರ್ಷ ಅಂತ, ಹೊಸ ವರ್ಷನ ಹೇಗೆ ಬರ ಮಾಡ್ಕೊಳ್ತಿದ್ದೀರಾ?
ಹೊಸ ವರ್ಷ ಯಾವಾಗಲೂ ಹಿಂಗೆ ಮೇಡಮ್. ನಾವು ಯಾವಾಗಲೂ ಖುಷಿಯಿಂದನೇ ಇರೋದು, ಯಾವಾಗ ಚೆನ್ನಾಗೇ ಇರೋದು ಮೇಡಮ್ ಖುಷಿಯಿಂದ. ಎಲ್ಲರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು ಮ್ಯಾಮ್.
ಇವಾಗ ನಮ್ಮ ಜೊತೆ ವ್ಯಾಪಾರಸ್ಥರಿದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. ಮಾ ನಮಸ್ತೆ, ವ್ಯಾಪಾರ ಹೆಂಗ್ ನಡೀತಿದೆ?
ಏನಮ್ಮ ಇಷ್ಟು ರೇಟ್ನಾಗ ಬಿಸಿಲು ಕಾಲದಲ್ಲಿ ಬರ್ತಿ ರೇಟ್ ಅಂದ್ರೆ ರೇಟ್, ಅದ್ರಾಗ ಹೆಂಗೆ ನಮಗೆ ಕೂಲಿಗೆ ಬೀಳ್ತತ ಇಲ್ಲ ಅನಿಸ್ಬಿಟ್ಟತಿ. ನೂರು ನೂರ ಐವತ್ತು ರೂಪಾಯಿ ಹಚ್ಚಿದೀವಿ ನಾವು ಮಾರು, ಅವ್ರು ನೂರು ರೂಪಾಯಿ ನೂರ ಇಪ್ಪತ್ತು ನೂರ ನಲ್ವತ್ತರ ಹಂಗೆ ಕೇಳ್ತಾ ಇದಾರೆ. ಬರ್ತಿ ಡಿಮ್ಯಾಂಡ್ ಆಗಿಬಿಟ್ಟ ಹೂ ಮಾತ್ರ. ನಮಗೆ ದುಡಿಮೆ ಕಮ್ಮಿನೇ ಒಂದು ಸ್ವಲ್ಪ ಇವಾಗ. ಅವಾಗ ನಂಗೆ ಏನಿಲ್ಲ, ಏನೂ ಇಲ್ಲಮ್ಮ ವ್ಯಾಪಾರ.
ನಿಮಗೆ ವ್ಯಾಪಾರ ಆಯ್ತಾ ಚೆನ್ನಾಗಿ?
ಏನೋ ಗಂಟೆ ಆಗಿಲ್ಲ ನೋಡಮ್ಮ. ನಾಲ್ಕೈದು ಸಾವಿರ ರೂಪಾಯಿ ಗಂಟೆ ಹಾಕಿದೀವಿ, ಆ ಗಂಟೆ ಆಗಿಲ್ಲ ಇನ್ನು. ಹಾಂ, ಇನ್ನೂ ಬಂದಿಲ್ಲ ಸಾ, ಇನ್ನು ಬಂಡವಾಳ ಹೂವೆಲ್ಲ ಹಂಗೈತಿ.
ಹಾಗಾದ್ರೆ
ಕೇಳೋ ರೇಟ್ ಆ ರೇಟಿಗೆ ಕೇಳಕತ್ತಿಲ್ಲ.
ರೇಟು ಜಾಸ್ತಿ ಆಗಿದೆ, ಅದಕ್ಕೆ ಯಾರು ಪರ್ಚೇಸ್ ಮಾಡ್ತಾ ಇಲ್ಲ.
ರೇಟ್ ಬರ್ತಿ ಜಾಸ್ತಿ ಆಗೈತಿ ಮಾರ್ಕೆಟಲ್ಲಿ. ಹೂವು ನಾನ್ನೂರು ರೂಪಾಯಿ ಕೆ ಜಿ, ಮುನ್ನೂರೈವತ್ತು ರೂಪಾಯಿ ಕೆ ಜಿ ಐತಿ. ಚೆಂಡು ಹೂವು ಈಗ ನೂರೈವತ್ತು ರೂಪಾಯಿ ಇನ್ನೂರು ರೂಪಾಯಿ ಮಾರು. ಈ ರೇಟ್ನಾಗ ತಂದು ನಾವು ದುಡಿಮೆ ಹೆಂಗೆ ಮಾಡ್ಕೊಳಕ್ ಬಡವರು, ನಾವು ಹೆಂಗೆ ಬದುಕಬೇಕು?
ಕಷ್ಟ ಆಗ್ತಿದೆ, ವ್ಯಾಪಾರ ಆಗ್ತಾ ಇಲ್ಲ.
ಕಷ್ಟ ಆಕತಿ ವ್ಯಾಪಾರ. ಬಿಸಿಲಾಗ ಕುತ್ಕೊಂಡಿದೀವಿ, ನೀರು ಹಂಗ ಹಗಲೆಲ್ಲ ನೀರು ಎಷ್ಟು ದಾಹ ಕೀಳ್ತಾನೆ ಐತಿ.
ಸರ್ ನಮಸ್ತೆ.
ನಮಸ್ತೆ, ಹೇಳ್ರಿ.
ಸರ್, ಯುಗಾದಿ ಹಬ್ಬದ ಪ್ರಿಪ್ರೇಷನ್ ಹೇಗೆ ನಡೀತಾ ಇದೆ?
ಯುಗಾದಿ ಹಬ್ಬ ಪ್ರಿಪ್ರೇಷನ್ ಜೋರಾಗಿದೆ. ಮಳೆ ಬಂದರೆ ಎಲ್ಲ ಚೆನ್ನಾಗಾಗ್ತದೆ. ಮಳೆನೇ ಇಲ್ಲ. ರೈತರು ಯಾವ ರೀತಿ ಹಬ್ಬ ಮಾಡ್ತಾರೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಬಟ್ ಇಲ್ಲೆಲ್ಲ ರೇಟುಗಳೆಲ್ಲ ಗಗನಕ್ಕೆ ಹೋಗಿದ್ದಾವೆ. ಯಾವ ರೀತಿ ಹಬ್ಬ ಮಾಡಬೇಕು ಅಂತಕ್ಕಂಥದ್ದು ಗೊತ್ತಾಗ್ತಾ ಇಲ್ಲ.
ಸರ್, ನೀವೇನೇನೆಲ್ಲ ಪರ್ಚೇಸ್ ಮಾಡಿದ್ರಿ?
ನಾವೆಲ್ಲ ಈ ಮನೆಗೆ ಏನೇನು ಬೇಕು ಅದೆಲ್ಲ ಪರ್ಚೇಸ್ ಮಾಡಿದ್ದೀವಿ. ಈಗ ಹೂ ತೊಗೊಳ್ತಾ ಇದ್ದೀವಿ. ಹೂ ತೊಗೊಳ್ತಾ ಇದ್ದೀವಿ ಅಂದರೆ ಹೂ ವಿಪರೀತ ರೇಟಿದೆ. ಆ ರೇಟಿಗೆ ತೊಗೊಂಡೋಗಿ ಹಬ್ಬ ಮಾಡೋದು ಹೆಂಗೆ ಅಂತೇಳಿ ಗೊತ್ತಾಗ್ತಾಯಿಲ್ಲ.
ಸರ್, ಯುಗಾದಿ ಹಬ್ಬ ಅಂತಂದ್ರೆ ಹಿಂದೂಗಳಿಗೆ ಹೊಸ ವರ್ಷ ಅಂತ, ಹೊಸ ವರ್ಷನ ಹೇಗೆ ಬರ ಮಾಡ್ಕೊಳ್ತಿದ್ದೀರಾ?
ಸಂಭ್ರಮದಿಂದ ಬರಮಾಡ್ಕೋಬೇಕು. ಹೊಸ ವರ್ಷ ಇದು ನಮ್ಮ ಹಿಂದೂಗಳಿಗೆಲ್ಲರಿಗೂ. ಬಟ್ ಏನು ಮಾಡಬೇಕು, ಇವತ್ತೆಲ್ಲ ಮಳೆ ಇಲ್ಲ, ರೈತರಿಗೆಲ್ಲ ಸಾಕಷ್ಟು ಸಂಕಷ್ಟಗಳಿದ್ದಾವೆ. ಮಳೆ ಬಂದರೆ ಎಲ್ಲ ಸಂಕಷ್ಟಗಳು ಬಗೆಹರಿತವೆ ಅಂತ ನಾನು ಹೇಳ್ತಾ ಇದ್ದೀನಿ.
ಸರ್ ನಮಸ್ತೆ. ಸರ್, ಯುಗಾದಿ ಹಬ್ಬದ ಪ್ರಿಪ್ರೇಷನ್ ಹೇಗೆ ನಡೀತಾ ಇದೆ?
ಹಾಗೆ ಸಾಧಾರಣ ಇದೆ ಮೇಡಮ್, ಎಲ್ಲ ರೇಟ್ ಜಾಸ್ತಿ ಇದ್ದಾವೆ. ಸಾಧಾರಣ ಮಟ್ಟಿಗೆ ತಗೋಬೇಕು. ಬೆಳಿಗ್ಗೆ ಇನ್ನೂ ಜಾಸ್ತಿ ಖರೀದಿ.
ಸರ್, ರೇಟ್ ನೋಡಿ ಏನು ಅನಿಸ್ತಾ ಇದೆ ನಿಮಗೆ?
ಏನಿಲ್ಲ, ದಿನವಾಯಿ ಇದ್ದಂಗೆ ಜಾಸ್ತಿ ಡಬಲ್ ರೇಟ್ ಆಗಿದೆ ಅಂತ, ಜಾಸ್ತಿ ಡಬಲ್ ರೇಟ್ ಆಗಿದೆ ಅನ್ನೋ ಬರುತ್ತೆ. ಅದು ದುಡ್ಡು ಖರ್ಚು ಜಾಸ್ತಿ ಹಬ್ಬಕ್ಕೆ.
ಸರ್, ಏನೇನೆಲ್ಲ ತಗೊಂಡ್ರಿ ಹಬ್ಬಕ್ಕೆ?
ಏನೋ ರೇಷನ್ ಎಲ್ಲ ಬಂದಿದೆ, ಹೂವು ಸೊಪ್ಪು ಅವು ಇವು ತಗೋಬೇಕಷ್ಟೆ. ಓಕೆ,
ಸರ್, ಯುಗಾದಿ ಹಬ್ಬ ಅಂತ ಅಂದ್ರೆ ಹೊಸ ವರ್ಷ, ಹೊಸ ವರ್ಷನ ಹೇಗೆ ಬರ ಮಾಡ್ಕೊಳ್ತಿದ್ದೀರಾ?
ಎಲ್ಲ ಮಕ್ಕಳು, ಮನೆಯವರು ಎಲ್ಲರೂ ಸೇರಿ ಒಟ್ಟಿಗೆ ಹಬ್ಬ ಮಾಡ್ತೀವಿ ದೇವಸ್ಥಾನ.
ಸರ್ ನಮಸ್ತೆ.
ನಮಸ್ತೆ.
ಹೇಳಿ, ಏನು ಹೇಳಿ?
ಸರ್, ಇವಾಗ ಯುಗಾದಿ ಹಬ್ಬದ ಪ್ರಿಪ್ರೇಷನ್ ಹೇಗಿದೆ ಹೇಳಿ.
ಚೆನ್ನಾಗಿದೆ ಯುಗಾದಿ ಹಬ್ಬ ಪ್ರಿಪ್ರೇಷನ್ ಭಾಳ ಹೊಸ ವರ್ಷದ ಇದು ಭಾಳ ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ.
ಸರ್, ಇವಾಗ ನಿಮ್ಗೆ ಎಲ್ಲ ಪರ್ಚೇಸ್ ಮಾಡಿದ್ರಾ?
ಈಗ ಮಾಡ್ತಾಯಿದ್ದೀವಿ ಮಾಡ್ತಾಯಿದ್ದೀವಿ.
ಸರ್, ಹೊಸ ವರ್ಷ ಯುಗಾದಿ ಹಬ್ಬ ಅಂತಂದ್ರೆ ಹೊಸ ವರ್ಷ, ಹೊಸ ವರ್ಷನ ಹೇಗೆ ಬರ ಮಾಡ್ಕೊಳ್ತಿದ್ದೀರಾ?
ಹಬ್ಬದ ಮೇಲೆ ಎಲ್ಲ ಖುಷಿಯಾಗಿ ಖುಷಿಯಿಂದ ಮೊಮ್ಮಕ್ಕಳು, ಮಗ, ಮೊಮ್ಮಗ, ಮಗಳು ಎಲ್ಲರೂ ಖುಷಿಯಿಂದ ಬರಮಾಡ್ಕೊಳ್ತೀವಿ.
ಸರ್, ರೇಟ್ ನೋಡಿ ಏನ್ ಅನ್ಸ್ತಾ ಇದೆ?
ರೇಟಾ? ರೇಟೆಲ್ಲ ಗಗನಕ್ಕೆ ಹೋಗ್ಬಿಟ್ಟಿದೆ ಕಣ್ರಿ, ಎಲ್ಲ ಗಗನಕ್ಕೆ ಹೋಗ್ಬಿಟ್ಟಿದೆ.
ರೇಟ್ ಇದ್ರೂ ತಗೊಂಡ್ರಿ ಅಲ್ಲ ಸರ್?
ಇನ್ನು ನೆಕ್ಸ್ಟ್ ಯಾವ ಸರ್ಕಾರ ಬರ್ತದೆ ನೋಡ್ಕೊಂಬಿಟ್ಟು ರೇಟು ನಾವು ಅವಾಗ ಹೇಳ್ತೀವಿ.
ಓಕೆ ಸರ್. ಮೇಡಮ್ ನಮಸ್ತೆ.
ನಮಸ್ತೆ.
ಯುಗಾದಿ ಹಬ್ಬದ ಪ್ರಿಪ್ರೇಷನ್ ಹೇಗೆ ನಡೀತಾ ಇದೆ?
ತುಂಬ ಚೆನ್ನಾಗಿ ನಡೀತಾ ಐತಿ, ತುಂಬ ಚೆನ್ನಾಗಿ ನಡೀತಾ ಐತಿ. ಭಾಳ ಚೆನ್ನಾಗಿ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊತ ಇದ್ದೀವಿ. ಮಾ ಏನು ಬೇವಿನ ಸೊಪ್ಪು ಎಲ್ಲ ತೊಗೊಂಡು, ಮಾವಿನ ಸೊಪ್ಪು ಎಲ್ಲ ತೋರಣ ಕಟ್ಟಿ, ಬೇವಿನ ಸೊಪ್ಪಿನ ಸ್ನಾನ ಮಾಡೋದು, ಬೇವು ಬೆಲ್ಲ ತಿನ್ನೋದು, ಎಲ್ಲರಿಗೂ ಹಂಚೋದು.
ಯಾವ ರೀತಿ ಹಬ್ಬವನ್ನ ಆಚರಣೆ ಮಾಡ್ತೀರಾ?
ತುಂಬ ಬಿ ಚೆನ್ನಾಗಿ ಆಚರಣೆ ಮಾಡ್ತೀವಿ.
ಈಗ ಯುಗಾದಿ ಹಬ್ಬ ಅಂತ ಅಂದ್ರೆ ಬೇವು ಬೆಲ್ಲ, ಬೇವು ಬೆಲ್ಲದ ಬಗ್ಗೆ ಏನ್ ಹೇಳ್ತೀರಾ?
ಬೇವು ಬೆಲ್ಲ ಸುಖನೂ ಐತಿ, ದುಃಖನೂ ಐತಿ, ಎರಡೂ ಸಮಾನವಾಗಿ ಹಂಚ್ಕೊಂತೀವಿ. ಸುಖ ಬಂದಾಗೆ ಸುಖ, ಕಷ್ಟ ಬಂದಾಗ ಕಷ್ಟ, ಎರಡೂ ಬೇವು ಬೆಲ್ಲ, ಕಹಿ ಸಿಹಿ ಎರಡು.
ಮೇಡಮ್, ನೀವು ಏನೇನೆಲ್ಲ ತಗೊಂಡ್ರಿ ಇವಾಗ ಹಬ್ಬಕ್ಕೆ?
ಹಣ್ಣು, ಹೂವು, ಈಗ ಬೇವಿನ ಸೊಪ್ಪು, ತೋರಣ ಅವೆಲ್ಲ ಬಟ್ಟೆ ಎಲ್ಲ ತೊಗೊಳ್ತಾ ಇದ್ದೀವಿ ನೋಡಿರಿ. ಇನ್ನು ಈಗ ಬಂದಿದ್ದೀವಿ, ಇನ್ನು ತೊಗೊಳ್ತಾ ಇದ್ದೀವಿ.
ಸರ್ ನಮಸ್ತೆ. ಯುಗಾದಿ ಹಬ್ಬದ ಪ್ರಿಪ್ರೇಷನ್ ಹೇಗೆ ನಡೀತಾ ಇದೆ?
ಬಿಸಿಲು ಜಾಸ್ತಿ ಆಗಿದೆ, ಜನಗಳಿಗೆ ಭಾಳ ತಂಪು ಬೇಕು, ಬೇಗ ದೇವರು ಬೇಗ ಮಳೆ ಬರಲಿ ಅಂತ ನಾನು ಹೇಳ್ತೀನಿ.
ಯುಗಾದಿ ಹಬ್ಬ ಅಂತ ಅಂದ್ರೆ ಹೊಸ ವರ್ಷ ಹಿಂದೂಗಳಿಗೆ. ಹೊಸ ವರ್ಷನ ಹೇಗೆಲ್ಲ ಬರ ಮಾಡ್ಕೊಳ್ತಿದ್ದೀರಾ, ಯಾವ ರೀತಿ ಆಚರಣೆಯನ್ನ ಮಾಡ್ತಿದ್ದೀರಾ?
ಚೆನ್ನಾಗಿಯೇ ಹಬ್ಬ ಸಂತೋಷವಾಗಿ ಮಾಡ್ತಾಯಿದ್ದೀವಿ.
ಸರ್ ನಮಸ್ತೆ. ವ್ಯಾಪಾರ ಹೇಗೆ ನಡೀತಾ ಇದೆ?
ವ್ಯಾಪಾರ ಸಾಧಾರಣ ಐತಮ್ಮ, ರೇಟ್ ಸ್ವಲ್ಪ ಜಾಸ್ತಿ ಇದೆ ಈಗ. ಬಾಳೆಹಣ್ಣು ಮಳೆ ಇಲ್ಲಲ್ಲ, ಹಂಗಾಗಿ ರೇಟ್ ಜಾಸ್ತಿ ಇದೆ.
ವ್ಯಾಪಾರ ಚೆನ್ನಾಗಿ ಆಯ್ತಾ ನಿಮ್ಗೆ?
ಸಾಧಾರಣ ಐತಮ್ಮ, ಅಷ್ಟು ಅಷ್ಟಕ್ಕಷ್ಟೇ ಬಾಳೆಹಣ್ಣು ವ್ಯಾಪಾರ ಅಷ್ಟೇ. ಹೂವು ಭಾಳ ಇದೆ ಐತೆ ವ್ಯಾಪಾರ. ಹ್ಞೂ
ಬೆಳಿಗ್ಗೆಯಿಂದ ಎಷ್ಟು ವ್ಯಾಪಾರ ಆಗಿರ್ಬೋದು?
ಒಂದು ಒಂದೂವರೆ ಸಾವಿರ ಎರಡು ಸಾವಿರ ರೂಪಾಯಿ ಮಾಡಿರ್ತಾರೆ. ಹ್ಞೂ
ಹಾಗಾದ್ರೆ ವ್ಯಾಪಾರ ಕಷ್ಟ ಆಗಿದೆ ಬೆಲೆಯಿಂದ.
ಹೌದಮ್ಮ. ಹ್ಞೂ ವ್ಯಾಪಾರ ಇಲ್ಲಮ್ಮ, ವ್ಯಾಪಾರ ಕಮ್ಮಿ ಇದೆ. ವರ್ಷ ವರ್ಷಕ್ಕಿಂತ ಈ ವರ್ಷ ಕಡಿಮೆ ಇದೆ ಸ್ವಲ್ಪ ವ್ಯಾಪಾರ.
ಸರ್, ಯುಗಾದಿ ಹಬ್ಬ ಅಂತಂದ್ರೆ ಹೊಸ ವರ್ಷ, ನೀವು ಯಾವ ರೀತಿ ಬರ ಮಾಡ್ಕೊಳ್ತೀರಾ?
ಹ್ಞೂ
ಯುಗಾದಿ ಹಬ್ಬ ಅಂತ ಅಂದ್ರೆ ಹೊಸ ವರ್ಷ, ಹೊಸ ವರ್ಷನ ನೀವು ಯಾವ ರೀತಿ ಬರ ಮಾಡ್ಕೊಳ್ತೀರಾ?
ಸ್ನಾನ ಎಣ್ಣೆ ಸ್ನಾನ ಮಾಡ್ತಾರೆ, ಇದೆಲ್ಲ ಬೇವು ಮಾಡ್ತಾರೆ, ಇದು ಬೇವಿನ ಸೊಪ್ಪು ಇದು ಇದು ಮಾಡ್ತಾರೆ ಮಾಡ್ತಾರೆ ಸ್ವಲ್ಪ ಸ್ನಾನ ಗೀನ ಮಾಡಿ. ಹ್ಞೂ
ಸರ್, ಯುಗಾದಿ ಹಬ್ಬದ ಸ್ಪೆಷಲ್ಲೇ ಬೇವು ಬೆಲ್ಲ. ಬೇವು ಬೆಲ್ಲ ಅಂದ್ರೆ ಇದ್ರ ಅರ್ಥ ಏನು, ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಬೇವು ಬೆಲ್ಲ ಅಂದರೆ ಕೆಟ್ಟದ್ದು ಎಲ್ಲದನ್ನು ಬಿಟ್ಟು ಒಳ್ಳೆಯದನ್ನು ಮಾಡ್ಕೊಂಡು ಹೋಗ್ಬೇಕಂತ ಹೇಳೋದು.
ಸರ್, ನೀವ್ ಹೇಗೆ ಬರ ಮಾಡ್ಕೊಳ್ತೀರಾ ಹೊಸ ವರ್ಷನ?
ಸಿಹಿ ಏನು ಹೇಳಿ, ಸಿಹಿ ಕಹಿ ಎಲ್ಲ ಈ ಯುಗಾದಿ ಹಬ್ಬದಲ್ಲಿ ಬಂದಂಥ ಕಷ್ಟ ನೋವು ನಲಿವೆಲ್ಲ ಹಂಚ್ಕೊಂಡು ಜೀವನ ಮಾಡ್ತಕ್ಕಂಥದ್ದೇ ಇದೊಂದು ಹಿಂದೂಗಳಿಗೆ ಒಂದು ಹೊಸ ವರ್ಷದ ಸಂಭ್ರಮ. ಈ ಸಂಭ್ರಮ ಆಚರಣೆಯಲ್ಲಿ ಆದಷ್ಟು ಅನು ಅನಾನುಕೂಲ ಇದೆ, ಅನುಕೂಲವೂ ಇದೆ. ಇಲ್ಲಿ ಏನು ಅನುಕೂಲ ಅನಾನುಕೂಲ ಅಂತಂದರೆ ಎಲ್ಲ ವ್ಯಾಪಾರಗಳೆಲ್ಲ ಚೆನ್ನಾಗಿ ಆಗ್ತಾ ಇರ್ತವೆ, ರೇಟ್ಗಳೆಲ್ಲ ದುಬಾರಿ, ಹಂಗೆ ಗ್ರಾಹಕರಿಗೆ ಕೊಂಡೊಯ್ಯೋರಿಗೆ ಸಾಮಾನ್ಯ ಜನರಿಗೆಲ್ಲ ಸಮಸ್ಯೆ.
ಈಗಿನ ಒಂದು ಇವತ್ತಿನ ಒಂದು ಪೊಸಿಷನಲ್ಲಿ ವಾತಾವರಣ ಹಿಂಗಿದೆ ಮೇಡಮವ್ರೆ.
ವಸ್ತುಗಳ ದರ ದುಪ್ಪಟ್ಟಾದ್ರೂ ಸಂಭ್ರಮದಿಂದ ಹೊಸ ವರ್ಷನ ಬರಮಾಡ್ಕೊಳ್ಳಿಕ್ಕೆ ವ್ಯಾಪಾರಸ್ಥರು ವ್ಯಾಪಾರ ಮಾಡ್ತಿದ್ದಾರೆ, ಹಾಗೇನೆ ಗ್ರಾಹಕರು ಖರೀದಿಯನ್ನ ಮಾಡ್ತಿದ್ದಾರೆ. ಇದಿಷ್ಟು davanagere ಜನತೆಯ ವ್ಯಾಪಾರಸ್ಥರು ಹಾಗೂ ಗ್ರಾಹಕರ ಮಾತಾಗಿದ್ದು, onekannadanews ವತಿಯಿಂದ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು.